ಸಾಲ ಮರುಪಾವತಿ ವಿಚಾರಕ್ಕೆ ಮಂಗಳೂರಿನ ಕ್ಯಾಥೋಲಿಕ್ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ಕಿರುಕುಳ ನೀಡಿದ್ದಾರೆ ಎಂದು ಆರೋಪಿಸಿ ವಿಡಿಯೋ ಮಾಡಿ ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಶರಣಾದ ಘಟನೆ ಮಂಗಳೂರು ಹೊರವಲಯದ ಫೆರ್ಮಾಯಿ ಎಂಬಲ್ಲಿ ನಡೆದಿದೆ. ಮೃತರನ್ನ ಫೆರ್ಮಾಯಿ ನಿವಾಸಿ ಮನೋಹರ್ ಪಿರೇರಾ ಎಂದು ಗುರುತಿಸಲಾಗಿದೆ. ಇವರು ಮಂಗಳೂರಿನ ಕ್ಯಾಥೋಲಿಕ್ ಸಹಕಾರಿ ಬ್ಯಾಂಕ್ನಲ್ಲಿ 15 ಲಕ್ಷ ಸಾಲ ಪಡೆದಿದ್ದರು. ಬಳಿಕ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬಂದು ಪ್ಯಾರಾಲಿಸಿಸ್ ಆಗಿ ಕಾಲು ಊನಗೊಂಡಿತ್ತು. ಬಳಿಕ ಕೋವಿಡ್ ಕಾರಣದಿಂದ ಅವರಿಗೆ ಸಾಲ ತೀರಿಸಲು ಸಾಧ್ಯವಾಗಿರಲಿಲ್ಲ. ಈ ಕಾರಣಕ್ಕೆ 2 ವರ್ಷಗಳ ಹಿಂದೆ ಮನೆಯನ್ನ ಬ್ಯಾಂಕ್ ಸೀಸ್ ಮಾಡಿತ್ತು. ಬಳಿಕ ಮನೋಹರ್ ಸಾಲ ತೀರಿಸಲು ಚಾರಿಟಿ ಸಂಸ್ಥೆಯಿಂದ 15 ಲಕ್ಷ ಮೊತ್ತವನ್ನ ಸೆಲ್ಫ್ ಚೆಕ್ ಮೂಲಕ ಬ್ಯಾಂಕಿಗೆ ನೀಡಿದರು ಎಂದು ಹೇಳಲಾಗಿದೆ. ಆದರೆ ಈ ಸೆಲ್ಫ್ ಚೆಕ್ನಲ್ಲಿ ನೀಡಿದ್ದ ಮೊತ್ತವನ್ನು ಬ್ಯಾಂಕ್ ಅಧ್ಯಕ್ಷ ಅನಿಲ್ ಲೋಬೋ ಗುಳುಂ ಮಾಡಿದ್ದಾಗಿ ಆರೋಪಿಸಲಾಗಿದೆ. ಸಾವಿಗೂ ಮುನ್ನ 9 ಲಕ್ಷ ಹಣವನ್ನು ಅನಿಲ್ ಲೋಬೋ ತಿಂದಿದ್ದಾಗಿ ಮನೋಹರ್ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಮತ್ತಷ್ಟು ಹಣ ಕಟ್ಟಲು ಒತ್ತಡ ಹಾಕಿದ್ದು, ಇದರಿಂದ ಮಾನಸಿಕ ಕಿರುಕುಳ ಜಿಗುಪ್ಸೆಯಿಂದ ಮಂಗಳೂರು ಹೊರವಲಯದ ಉಲಾಯಿಬೆಟ್ಟಿನ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದೀಗ ಬ್ಯಾಂಕ್ ಅಧ್ಯಕ್ಷ ಅನಿಲ್ ಲೋಬೋ ವಿರುದ್ಧ ಮಂಗಳೂರಿನ ಕಂಕನಾಡಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತ ಮನೋಹರ್ ಪಿರೇರಾ ಅವರ ತಮ್ಮ ಜೀವನ್ ಪಿರೇರಾ ನೀಡಿದ ದೂರಿನಂತೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಎಂಸಿಸಿ ಬ್ಯಾಂಕ್ದ ಅಧ್ಯಕ್ಷೆ ಅನಿಲ್ ಲೋಬೋ ಕಾರಣ ಯಾನ್ಕ್ ಸೀಜಾತಿನ ಇಲ್ಲ್ ಏರಿಯಕ್ ಯಾನ್ 15 ಲಕ್ಷ ರೂಪಾಯಿ ಕೊರ್ತೀನಿ. ಆಯೆ 9 ಲಕ್ಷ ರೂಪಾಯಿ ತಿಂತೆ ಯಾನ್ ವಿಡ್ರಾ ಮಲ್ತದೆ. ದಾಯೆಕಂದ್ ಪಾತೆರ್ಂಡ ಟೆಂಪರ್ ಪಾತೆರುವೆ ಯಾನ್. ಎಂಕಿತ್ತೆ ಮಾನಸಿಕ ಆತುಂಡು, ಸೈಕ್ಯಾಟ್ರಿಕ್ ಆತುಂಡು. ನಾಲ್ ಸರ್ತಿ ಅಡ್ಮಿಟ್ ಆಯೆ ಯಾನ್. 7,20,000 ಬಿಲ್ ಆತುಂಡು ಎಂಕ್. ಫ್ರೆಂಡ್ಸ್ನಕುಲು ಮಾತ ಕೊರ್ತೆರ್. ಬೇಲೆಗ್ ಪೋಪುಜಿ ಯಾನ್ ಇತ್ತೆ 1.5 ವರ್ಷ ಆಂಡ್ ಬೇಲೆಗ್ ಪೋತುನೇ ಇಜ್ಜಿ ಯಾನ್. ಇತ್ತೆ ಯಾನ್ ಎಂಕ್ ಹಾರ್ಟ್ ಪೇಷಂಟ್ ಯಾನ್, ಸರ್ಜರಿ ಆತುಂಡು. ವಾಟ್ಸಪ್ಲ ಪಾಡುವೆ ಯಾನ್. ಪಾಸ್ಬುಕ್ ತೂಲೆ.